ಅವರಪ್ಪ ಅವ್ರ ಅವ್ವನ್ನ ಅತ್ತಿಗಿನ್ನ ಅವ್ರ ಅಮ್ಮನ್ನ ಕಳ್ಸಾಕ ಟೇಷನ್ಗೆ ಹೆಂಗ್ ಹೊಕ್ಕ ನೋಡು ತಯಾರಾಗಿ. ಇಷ್ಟು ಬಿಗಿ ಅದೇನಂತ ಇಷ್ಟ ಅದ ನಿವ. ಸೈಲ್ ಬಿಟ್ಟಿದ್ನಂದ್ರ ಇವನು ಹೋಗವನ. ಏನಾರ ಯಾಕಾಗ್ಲಿ ಇವನು ಮಾತ್ರ ನನ್ನ ಮುಷ್ಟ್ಯಾಗ ಹಿಡ್ಕೊಂಡಿರ್ತಾನಿ. ಅವರಪ್ಪ ಅವ್ರವ್ವ ಅವ್ರ ಅಣ್ಣತಮ್ಮರ ಜೊತೆ ಸೇರಿದ್ನಂದ್ರ ಬದ್ಲಿನ ಅಕ್ಕ ನೀವ. ಫೋನ್ ಬರಾತೈತಿ. ಓಹೋ, ಸ್ಟೇಷನಿಗೆ ಕಳ್ಸಾಕ್ ಬರ್ತೀಯನಂತ ಕೇಳಾಕ ಫೋನ್ ಮಾಡಿರ್ಬೇಕ. ಹ್ಮ್. ಈ ಶೋಭಾಂದ ಒಂದ ನಿರ್ಧಾರ, ನಾ ಮಾತ್ರ ಸ್ಟೇಷನಿಗೆ ಕಳ್ಸಾಕ್ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ಒಂದು ಉಡ ಫೋನ್ ಎತ್ತು ಮಟ ಕೈ ಬಿಡೋದಿಲ್ಲ ಅನಸ್ತತಿ. ಮಮ್ಮಿ ಫೋನ್ ಮಾಡ್ಯಾಳ. ಹಲೋ ಹಲೋ ಶೋಭಾ. ಹಾ ಮಮ್ಮಿ. ಏನ್ಮಾ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡೇನ? ಬ್ಯಾಗ್ ಪ್ಯಾಕ್ ಎದಕ್ಕ? ಎದಕ್ಕಂದ್ರ ನಾವೆಲ್ಲಿ ಹೊಂಟಿಲ್ಲ ಮಮ್ಮಿ. ಮತ್ತ ಸುರೇಶ ಅವ್ರ ಅವರಪ್ಪ ಅವ್ರವ್ವ ಅವ್ರಮ್ಮ ಅವ್ರ ಅಣ್ಣನ ಹೆಂಡತಿ ಪುನಃ ಕೊಂಟ್ರಲ್ಲ ಕಳ್ಸಾಕ ಸ್ಟೇಷನ್ಗೆ ಹೋಗ್ಯಾರ. ಅಂದ್ರ ಸುರೇಶ್ನು ಹೊಂಟಿಲ್ಲ, ನೀನು ಹೊಂಟಿಲ್ಲ. ಇಲ್ಲಪ್ಪ, ನಾವಿಬ್ರು ಹೋಗೋದಿಲ್ಲ. ಯಾಕ? ಯಾಕಂದ್ರ ಮಮ್ಮಿ, ನನಗ ಗ್ರೂಪ್ನಾಗ ನಂಗೆ ಇಷ್ಟ ಆಗೋದಿಲ್ಲ. ಮೊನ್ನೆ ಫೋನ್ ಮಾಡಿ ಹೇಳಿದ್ದೆ ಯಾಕೋ ತಲೆಯಾಗಿಲ್ಲ ಅನಿಸ್ತತ್ ನಿನಗೆ. ಮಮ್ಮಿ, ಈ ವಿಷಯದಾಗ ನಂಗೆ ಫೋರ್ಸ್ ಮಾಡ್ಬೇಡ. ನನಗ್ ಗುರ್ತೈತಿ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬಾರ್ದಂತ. ಹ್ಮ್ ನಿನಗಷ್ಟು ಚಂದ ತಿಳ್ಕೊಂಡಿದ್ದೆ ಅಂದ್ರ ನೀ ಯಾಕೆ ಹಂಗ್ ಮಾಡ್ತಿದ್ದಿ? ನೋಡ್ ಮಮ್ಮಿ, ನನಗ ಅವ್ರ ಜೊತೆ ಸೇರಕ್ ಇಷ್ಟ ಇಲ್ಲ, ನಾನು ಹೋಗುದಿಲ್ಲ. ನಿನ್ನ ಗಂಡನ ಅವ್ರ ತಂದೆ ತಾಯಿಯಿಂದ ಹೆಂಗ್ ದೂರ ಮಾಡ್ತೀಯಲ್ಲ, ನೀನು ಇನ್ಮೇಲೆ ನಮ್ಮ ಮನೆಗೆ ಕಾಲಿಡ್ಬೇಡ. ಮಮ್ಮಿ. ಏನ್ ಮಮ್ಮಿ, ನಿನಗೊಂದ್ ನ್ಯಾಯ ಅವನ್ಗೊಂದ್ ನ್ಯಾಯನ? ಹಂಗಲ್ಲದ, ಹಂಗೂ ಇಲ್ಲ ಹಿಂಗೂ ಇಲ್ಲ. ನೀ ನಮ್ಮ ಮನೆಗೆ ಬರ್ಬೇಕಂದ್ರ ನಿಮ್ಮ ಅತ್ತಿ ಮನೆಗೆ ಹೋಗಿ ನಮ್ಮ ಮನೆಗೆ ಬರ್ಬೇಕ. ನಮ್ಮ ಅವಂದು ಬರೇ ಮಂದಿಗೆ ಬುದ್ಧಿ ಹೇಳೋದ ಕೆಲಸ. ಹ್ಮ್ ನನ್ನ ಮಗಳಿಗೆ ಬುದ್ಧಿ ಇಲ್ಲ ಮೊದ್ಲ, ಮಂದಿಗೆ ಯಾಕೆ ಹೇಳಕ್ ಹೋಗ್ಲಿ? ಮಮ್ಮಿ, ನೀ ಹೋಗೋದೊಂದ್ ಬಿಟ್ಟ ಬೇರೆ ಏನ್ರ ಹೇಳ, ನಾ ಮಾಡ್ತೇನೆ. ನೋಡ್ ಶೋಭಾ, ದೊಡ್ಡವ್ರು ಏನ್ ಹೇಳ್ತಾರ ಅಂತ ಹೇಳಿ ಸ್ವಲ್ಪ ತಿಳ್ಕೋದು ಕಲಿ. ಏನ ನಿನ್ನ ಒಳ್ಳೇದಕ್ಕ ನಾ ಹೇಳಕ್ ಕುಂತೇನಿ. ಈಗ ನಿನ್ ಗಂಡ ಹೋಗ್ಯಾನಲ್ಲ, ಬಡ ಬಡ ಬ್ಯಾಗ್ ಪ್ಯಾಕ್ ಮಾಡ್ಕೋ. ಏನ ನೀನು ಹೋಗಿ ಹೋಗನ್ರಿ ಇಬ್ರು, ನಾವು ಅವ್ರ ಜೊತೆ ಹೋಗಿ ಇದ್ದು ಬರೋಣ ಅಂತ ಹೇಳಿ ಹೇಳಿ ಪುನಃ ಹೋಗಿ ಒಂದ್ ಎಂಟ್ ಹತ್ತು ದಿನ ಇತ್ತು ಬರ್ರಿ. ನೀ ಅಂದಂಗ ಮಮ್ಮಿ, ನಿಂತ್ ನಿಂತಲ್ಲೇ ಕುಂತ್ ಕುಂತಲ್ಲೇ ಹೋಗಕ್ಕಾಗಲ್ಲ. ಬೇಡ, ಬಾ ದಿನ ಇರುದು, ಎರಡ್ ದಿನ ಆಕತೆ, ಎರಡು ದಿನ ಇರ್ರಿ. ಬೇಡಪ್ಪ, ರಜಾ ಸಿಕ್ಕ್ರೆ ನಾಲ್ಕು ದಿನ ಇರ್ರಿ ಬರ್ರಿ. ಮಮ್ಮಿ, ನೀ ಹೇಳ್ದಷ್ಟು ಸುಲಭ ಇಲ್ಲ, ನಿನಗದೆಲ್ಲ ಗೊತ್ತಾಗೋದಿಲ್ಲ. ಹೌದೌದು, ನನಗೆ ಏನು ಗುರ್ತಾಗಲ್ಲ. ಪಾಪ ನೀನ ನನ್ನ ಹೆಡ ಹಡ್ದಿಯಲ್ಲ, ನಿನಗ ಎಲ್ಲ ಗುರ್ತಾಕತಿ. ಅಲ್ಲ ಮಮ್ಮಿ, ಹನ್ನೊಂದುವರೆಗೆ ಟ್ರೈನ್ ಐತಿ, ಈಗಾಗ್ಲೇ ಎಂಟು ಗಂಟೆ ಆತ. ಅದಕ್ಕ ಹೇಳಾಕುಂತೇನಿ, ಒಂಬತ್ತುವರೆ ಮಟ ಬಟ್ಟಿ ಪ್ಯಾಕ್ ಮಾಡ್ಕೋ. ಹತ್ತು ಗಂಟೆ ಅಂದ್ರೆ ಸ್ಟೇಷನ್ ಇರ್ತೀವಿ, ಹೋಗು ಎಲ್ಲಾರ್ ಜೊತೆ ಹೆಂಗಿರ್ತಾರ ಹಂಗಿದ್ದು ಬಾ. ನನಗೆಲ್ಲ ಆಗಲ್ಲ ಮಮ್ಮಿ, ನನಗೆ ಅಡ್ಜಸ್ಟ್ ಆಗೋದಿಲ್ಲ. ನನಗೆ ಸುಳ್ಳ ನೀ ಫೋರ್ಸ್ ಮಾಡ್ಬೇಡ. ಬಿಡ, ನೀ ಯಾಕೆ ಹೋಕ್ಕಿ? ನಿನಗೆ ಅಡ್ಜಸ್ಟ್ ಆಗ್ಲಿಕ್ರೆ ನಿನ್ ಮನೆ ನೀ ಬಿದ್ದಾಡ. ಸುರೇಶಂದ ಬಟ್ಟಿ ಪ್ಯಾಕ್ ಮಾಡಿ ನೀ ಹೋಗ್ ಬಾ ಅಂತ ಹೇಳಿ ಬ್ಯಾಗರ ಕೊಟ್ಟು ಬಾ, ಇಲ್ಲಾಂದ್ರೆ ಆಟೋದವನ್ ಕಡೆಯರ ಕೊಟ್ಟು ಕಳ್ಸ. ಮಮ್ಮಿ ಹೇಳ್ದಷ್ಟ ಮಾಡ, ಅವ್ರೊಬ್ಬರನ್ನ ನಾ ಕಳ್ಸೋದಿಲ್ಲ. ಬೇಡ, ನೀನು ಹೋಗ್ ಜೊತೆಗೆ, ನಾವಲ್ಲೆ. ನೀನು ನಮ್ಮನಿಗೆ ಇರಾಕ್ ಕರ್ಕೊಂಡ್ ಬರ್ತೀಯಲ್ಲ, ಅವಾಗ ಅವನು ನನಗಾಗೋದಿಲ್ಲ ನಾವಲ್ಲ, ನೀನು ಹೋಗ್ಬೇಡ, ನಿನಗೊಬ್ಬಕಿಗೆ ಕಳ್ಸೋದಿಲ್ಲ ಅಂದ್ರೆ ಏನ್ ಮಾಡ್ತಿ? ಆ ಹ್ಮ್ ಹೇಳ, ಏನ್ ಮಾಡ್ತಿ? ನಾ ಯಾರ ಮಾತು ಕೇಳಲ್ಲ. ಅದ ಹೇಳಾಕುಂತೇನ್ ಶೋಭಾ, ಹಿಂಗ ನೀ ಅಡ್ಡ ಹಚ್ಚಾಕತ್ತಿ ಅಂದ್ರ ಮುಂದೊಂದ್ ದಿನ ನಿನಗ ಕ್ಯಾರೆ ಅನ್ನೋದಿಲ್ಲ. ಒಂದೊಂದ್ ಟೈಮ್ ಅವ ಹೇಳ್ದಂಗ ನೀ ಕೇಳ್ಬೇಕ, ಒಂದೊಂದ್ ಟೈಮ್ ನೀ ಹೇಳ್ದಂಗ ಅವ ಕೇಳ್ತಾನ. ಪ್ರತಿ ಸರಿ ನೀ ಹೇಳ್ದಂಗ ಇರಕ್ ಆಗೋದಿಲ್ಲ. ಅದಕ್ಕ ಹೇಳಾಕುಂತೇನಿ ತಿಳ್ಕೊ. ಈಗ ನಿನ್ ಗಂಡಗ ಹೋಗಾಕ್ ಮನ್ಸೈತಿ, ಬಡ ಬಡ ಬಟ್ಟಿ ಪ್ಯಾಕ್ ಮಾಡ್ಕೋ, ಹೋಗ. ಹೋಗುನ್ರಿ ನಾವು ಹೋಗಿ ಇದ್ ಬರೋಣ ಅಂತ ಹೇಳ. ಇಲ್ಲಂದ್ರ ಮುಂದ ನಿನ್ ಜೀವನಕ್ಕ ತೊಂದ್ರೆ ಆಕೇತಿ. ನನಗಂತೂ ಅವಾಗ ಏನು ಕೇಳಬೇಡ ಹೇಳ್ಬೇಡ. ಅಲ್ಲ ಮಮ್ಮಿ ನೋಡ್ ಶೋಭಾ, ನಿನ್ ಜೀವನ ಚಂದ ಇರ್ಬೇಕು ಅನ್ನೋದಷ್ಟ ನನ್ನ ಆಸೆ. ಏನ ಏನಾಗಂಗಿಲ್ಲ, ನಿನ್ ಫ್ಯಾಮ್ಲಿ ಐತಿ, ಹೋಗು, ಎಲ್ಲರ ಜೊತೆ ಬೇರೆ ಇರು. ನಿನ್ ಗಂಡನ ಸಂಬಂಧ ನೀ ಹೋಗು, ನಿನ್ ಮನಸ್ಸಿಲ್ಲ ಅಂದ್ರೂ. ಹಾ ಅಲ್ಲ, ನೀ ಸ್ಟೇಷನ್ಗೆ ಹೋಗಿ ಫೋನ್ ಮಾಡ ಅಂದ್ರ ನಾನು ನಿನ್ ಜೊತೆ ಮಾತಾಡ್ತೇನೆ, ಇಲ್ಲಾಂದ್ರ ನನ್ನ ಫೋನು ಹಚ್ಚಬೇಡ, ನಮ್ಮ ಮನೆಗೂ ಬರಾಕ್ ಹೋಗ್ಬೇಡ. ಈ ನಮ್ಮವ್ಗೊಮ್ಮೆ ಏನಕ್ಕತೆ ಏನ, ನಮ್ಮವ್ವ ನೋಡಿದ್ರೆ ಹಿಂಗ, ನನ್ನ ಗಂಡ ನೋಡಿದ್ರೆ ಹಿಂಗ.
ಇವಳು ಅವಳಿಕಿನ್ನ ಇವ್ರವ್ವ ಏನ್ ತಿಂದ ಹಡ್ದಾಳ ಏನ, ಆ ಕಡೆ ಮನಿ ಕಲ್ಲಿ ಸೀರಿದ ನೆನಪ ಹಾರ್ವಲ್ಲ. ಮಗನ ಮನ್ಯಾಗ ಚಂದಗೆ ಆರಾಮ್ ಇದ್ರ ಅನ್ಕೊಂಡಿದ್ನಿ, ಇಟ್ಟು ಹೆಂಗಸನ ಬೆನ್ನ ಹತ್ತಿಸ್ಕೊಂಡ ಹೊಂಟಂಗ ಆಗೈತಿ ಬಾಳೆ.
ನನ್ ನೋಡತ್ಲಿ ಹೆಂಗ ಓಡ್ತಾನ ನೋಡು. ಯಾಕ ಎಲ್ಲಾರ ಕುಡದ್ ನಿಷೇಧಾಗ ಮುಕ್ಕುರ್ಸಿ ಬಿದ್ದೀಯೇನ? ಹಾ ಹಂಗ್ಯಾಕ ಮಕ ತೋರ್ಸಾಕ ನೂರ ಎಂಟು ನ್ಯಾವ ಮಾಡಿ ಮಾಡಿ ಓಡ್ತೀಯಲ್ಲ?
ಬಂದ ಬಿಟ್ಲ.
ನಾ ಹೇಳೋದು ಒಟ್ಟೆ ಕಿವ್ಯಾಗ ಕೇಳಾಕ್ ಕುಂತತನ ಇಲ್ಲ?
ಆ ಕೇಳಕ್ ಕುಂತತಿ ಅಲ್ಲಲ್ಲಿ, ಅದು ನಾನು ನೋಡ್ಬೇಕಂತ ನೋಡಿದ್ದಿಲ್ಲ, ಹಂಗ ಒಬ್ರ ಬಾಯ್ಲಿ ತಿ- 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 ತಿಳ್ಕೊಂಡೆ.
ಏನ್ ನೋಡ್ಯಾನ, ಏನ್ ತಿಳ್ಕೊಂಡಾನ? ನೋಡುವಲ್ಲಕ ತಿಳ್ಕೊವಲ್ಲಕ ಎದಕ್ಕೆ ಹಿಂಗ್ ಮಕ ಮುಚ್ಕೊಂಡು ಓಡ್ತಿದಿ? ಹಾ
ಎದಕ್ಕಂದ್ರ ಅದ ಹೇಳಿದ್ನಿಲ್ಲ, ಅದು ಕ- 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 ಕಡೆ ಮನಿ.
ಆ? ಏನ್ ಹೇಳಕ್ ಹೋಕನ ಏನ ತಿಳಿವಲ್ದು ಹೊಳಿವಲ್ದು. ಮಾವರೇ ಅತ್ತಿಯರ ಈಗ ಬಂದ್ರೆ?
ಹ್ಞೂನ ಪ್ರೇಮ, ಈಗ ಬಂದ್ವಿ.
ಪ್ರೇಮ ಆರಾಮದ್ಯಾವ? ಆರಾಮದೇನ್ರಿ ಅತ್ತಿಯರ?
ಮತ್ತ ಓದೋದು ಬರೆಯೋದು ಹೆಂಗ್ ನಡ್ದತ್ವಾ?
ಮಾವಾರ ನಾ ಕಾಲೇಜಿಗೆ ಫಸ್ಟ್ ಬಂದೇನ್ರಿ. ಹೌದನ ಯವ್ವ, ಸಾಕು ಬಿಡ ಯವ್ವ, ಬಾ ಚಲೋ ಸುದ್ದಿ ಹೇಳಿ ನೋಡು, ನಿನ್ ಬಾಯಾಗ ಸಕ್ಕರೆ ಹಾಕ್ಬೇಕ.
ಅಂದಂಗ ಸೂರ್ಯ ಇನ್ನೂ ಬಂದಿಲ್ಲ, ಸೋಭಾವನು ಬಂದಿಲ್ಲ. ಪ್ರೇಮ, ನಿನಗೇನ್ರ ಫೋನ್ ಹಚ್ಚಿದ್ರನ್ವ?
ಆ ಇಲ್ರಿ ಮಾವರ, ನೀನೇ ಒಟ್ಟು ಫೋನ್ ಹಚ್ಬೇಕಾಗಿತ್ತ ಯವ್ವ. ಬ್ಯಾಡ್ರಿ ಅತ್ತಿ, ಮಾವಾರೆಲ್ಲ ಹಚ್ತಾರ ತಗೋರಿ ಫೋನ್. ಹೌದಾ, ಒಟ್ಟು ಫೋನ್ ಮಾಡಿ ತಿಳ್ಕೊರಿ ಎಲ್ಲ ನನ್ ಸೂರ್ಯಪ್ಪ ಮತ್ತೆ ನಮಗರ ಅವ್ನ ನಂಬರ್ ಪಂಬರ್ ಗುರ್ತಾಗುದಿಲ್ಲ ಅದಕ್ಕೆ. ಸಂತು ಅಣ್ಣಾರೇ ನನ್ನ ಫೋನಿಗೆ ಟಿಕೆಟ್ನ ಕಳ್ಸ್ಯಾರ್ರಿ, ಎಸ್ ಒಂದಾಗದಾವ್ರಿ ಮಾವರ.
ಹಿಂಗನ್ವ? ಹ್ಞೂ ಆತ್ ತಡಿ ಹಂಗಾರ. ಸುರೇಶಪ್ಪರ್ ಬಂದ್ರಂದ್ರ ಉಷ್ಟ್ರು ಕುಡಿ ಹತ್ತಿ ಬಿಡೋಣ ಹಂಗಾರ. ಹಾ
ಈಗ ಇನ್ನೂ ಒಂಬತ್ತುವರೆ ಆಗೈತ್ರೆ ಮಾವರ, ಹನ್ನೊಂದುವರೆಗೆ ರೀ ಅದು. ಇಲ್ಲೇ ಹೊರಗೆ ಕುತ್ಕೊಂಡ ಊಟ ಅದು ಮಾಡಿ ಹತ್ತಿ ಬಿಡು ನಂತ್ರಿ ಸುಮ್ಮನೆ. ಹೌದ್ವಾ ಪ್ರೇಮ, ಒಳಗ ಉಣ್ಣಾಕ ಗಾ ಆಗುದಿಲ್ಲ, ಹೊರಗ ಕುಂತ ಆರಾಮ್ ಉಂಡು ಹತ್ತಿ ಬಿಡೋಣಂತ ಟ್ರೈನ್ನಾಗ, ಹೌದಿಲ್ಲ? ಹ್ಞೂ ರೀ ಅತ್ತಿ. ಅಲ್ರಿ ಮಾವರ, ಅಮ್ಮ ಎಲ್ಲದಾಳ್ರಿ?
ಅವ್ವಗ ಪಾಪ ಕಾಲ್ ನೋವದವ, ಮೆಲ್ಲಕ ಬರಾಕ್ ಕುಂತಾಳ. ನಾನ ಅಲ್ಲಿ ಮೇಜ್ ಅದಾವು ಕುತ್ಕೊಂತ ಬಾ, ಮತ್ತ ದಮ್ ಹತ್ತತೈತಿ ಅಂತ ಹೇಳಿ ಹೇಳಿದ್ನ್ಯಾ, ಕುಂತು ನಿಂತು ಬರಾಕತ್ತಾಳ.
ಹೌದ್ರಾ ಅತ್ತಿಯರ ಮಾವರ, ಇಲ್ಲಿ ಬಾಕ್ ಖಾಲಿ ಐತಿ ಕುಂದ್ರಿ, ನಾ ಹೋಗಿ ಅಮ್ಮನ್ ಕರ್ಕೊಂಡ್ ಬರ್ತೇನೆ. ಹ್ಞೂ ಆತ್ ತಗೋರಿ ಅವ್ವ. ಇಲ್ಲಿ ಬಾಕ್ ಮೇಲೆ ಕುಂದ್ರೂನ್ ಬರ್ರಿ.
ಯಪ್ಪ ದೇವ್ರ ದಯೆಯಿಂದ ನನ್ನ ಹೆಂಡತಿ ನೆನಪು ಹಾರಿದ್ಲು, ಅಷ್ಟ ಸಾಕು. ಈ ಟ್ರಾಫಿಕ್ನ್ಯಾಗ ದಾಟಿ ಬರ್ಬೇಕಂದ್ರ ಸಾಕ್ ಸಾಕಾಕೈತ್ ನೋಡು. ಟೈಮ್ ಒಂಬತ್ತುವರೆ ಆತ. ಅಪ್ಪ ಅವ್ವ ಅಮ್ಮ ಎಲ್ಲಿ ಕಾಣವಲ್ರಿ, ಎಲ್ಲಂತ ಹುಡುಕ್ಲಿ? ಅತ್ತಾಗಿಂದ ಹುಡ್ಕೊಂತ ಬರ್ತಂತ ತಡಿ. ಸೂರ್ಯ ಅವ, ಸೂರ್ಯ ಯಪ್ಪ ಇಲ್ಲದೇರ್ನ? ಹ್ಞೂ ಇಲ್ಲೇ ಕುಂತೇವಿ ನಿಮ್ಮವ್ವ ನಾನು. ಪ್ರೇಮವ್ವ ನಿಮ್ಮಮ್ಮನ ಕರ್ಕೊಂಬರಾಕ್ ಹೋಗ್ಯಾಳ. ಹೌದನೇಪ್ಪ? ಹ್ಞೂ ಬೇಷಾತ್ ಬಿಡು. ಅವ್ವ ಇಲ್ಲೇ ಕುಂತ ನೋಡು ಮೇಜಿನ ಮ್ಯಾಗ. ಯವ್ವ ಆರಾಮದಿಯಾ?
ಹ್ಞೂ ನಾ ಸುರೇಶಿ ಆರಾಮದೇನಪ್ಪ, ನೀನು ಆರಾಮದಿಯಾ? ಸ್ವಭಾವ ಎಲ್ಲದ?
ಆಕಿ ಬರಾಕ ತಯಾರಾಗಿದ್ಲ, ಏನ ಒಂದಿಟ್ಟು ಅರ್ಜೆಂಟ್ ಕೆಲಸ ಬಂತ, ಹಿಂಗಾಗಿ ಬರ್ಲಿಲ್ಲ. ಸೂರ್ಯ ಅಂದ್ರೆ ನಿಮ್ಮ ನಮ್ಮ ಕೂಟ ಊರಿಗೆ ಬರಾಕತ್ತಿಲ್ಲ?
ಯಾಕಯ್ಯಪ್ಪ ಸುರೇಶಿ, ಎಲ್ಲಾರ್ಗಿ ಟಿಕೆಟ್ ತೆಗಿಸಿಟ್ಟಾನ ಸಂತಪ್ಪ, ಬರ್ರಿ ಅಂತ ಒಳ ಬಳ ಫೋನ್ ಹಚ್ತತಿಪ್ಪ. ಮತ್ತ ನೀವು ಇಬ್ರು ಯಾಕೆ ಬರಂಗಿಲ್ಲ?
ಆ ನನಗೆ ಸೂಟಿನ ಕೊಡವಲ್ರಿ ಬೇ, ಅದಕ್ಕೆ ಮತ್ತೊಮ್ಮೆ ಎಲ್ಲಾರು ಕೂಡಿ ಹೋಗೋಣ ತಗೋ.
ಅಯ್ಯ ಹುಡುಗ, ಕೇಳಬೇಕಿಲ್ಲಪ್ಪ ಸೂಟಿನ, ಎಲ್ಲಾರು ಕೂಡಿ ಚಂದಗೆ ಹೋಗಿ ಬರ್ತಿದ್ವಿಪ್ಪ.
ಹ್ಞೂ ಬೇ, ನಾನು ಅದನ್ನ ಅನ್ಕೊಂಡೆ, ಆದ್ರೆ ಅದು ನನಗೆ ಸೂಟಿ ಸಿಗವಲ್ದು. ಹಂಗಿದ್ರ ಹೇಳ್ಬೇಕಿಲ್ಲ ಸೂರ್ಯ, ನಿನಗೆ ಯಾವಾಗ ಸೂಟಿ ಸಿಕ್ತಿತ್ತು ಅವಾಗ ಹೋಗಾಕ್ ಬರ್ತಿತ್ತಲ್ಲ ಎಲ್ಲಾರು ಕೂಡಿ. ಏ ಬೇಡ ಬಿಡಪ್ಪ, ಎಲ್ಲಾರು ಹೊಂಟ್ರಿ ಚಂದಿಗೆ, ಅಮ್ಮನು ಬರಾಕತ್ತತಿ, ನೀವು ಹೋಗ್ಬರ್ರಿ ಆರಾಮಾಗಿ, ನಾನು ಮತ್ತೆ ಮುಂದೆ ಹೋಗ್ತಾನಿ.
ಅಲ್ಲ ಸೂರ್ಯ, ಎಲ್ಲರೂ ಕೂಡಿ ಹೋಗಿದ್ರೆ ಚಂದ ಆಕಿತ್ತಪ್ಪ.
ಯವ್ವ ಹಂಗೆ ಕರ್ಕೋತಿದ್ದಿ ಏನ ತಗೋ, ಈಗೂ ಹೋಗ್ಬರ್ರಿ, ನನಗೆ ಸೂಟಿ ಇದ್ದಾಗ ಮತ್ತೊಮ್ಮೆ ಎಲ್ಲರೂ ಕೂಡಿ ಹೋಗೋಣಂತ. ಈಗೇನೈತಿ ಹೋಗೋದು ಬರೋದು ಇರದ, ಆದ್ರೂ ನೀವೊಬ್ಬವ ಸೋಬ ಒಬ್ಬಾಕಿ ಇಲ್ದಂಗೆ ಆಕತ್ತಪ್ಪ. ಅದಕ್ಕೆ ಹಂಗಾರ ನೀವು ಇಬ್ರು ಬಂದಿದ್ರೆ ಬೇಷಿರ್ತಿತ್ತು, ನನಗೂ ಬರ ಮನಸ್ಸಿತ್ತು. ಏನು ಮಾಡ್ಲಿಪ್ಪ, ನಂದು ಅಡ್ನಾಡಿ ಹೆಂಡತಿ ಕೈಯಾಗ ಸಿಕ್ಕೊಂಡು ಸಾಯಾಕ ಕುಂತೇನಿ, ಏನು ಮಾಡೋಕ್ಕಾಗಲ್ಲ.
ಸೂರ್ಯ ಒಟ್ಟು ಆರಾಮದಿ ಇಲ್ಲಪ್ಪ?
ಹ್ಞೂ ಆರಾಮದೇನ್ ಬಿ, ನೀವು ಆರಾಮದಿರುವುದಿಲ್ಲ? ನಾವು ಆರಾಮದೀವಪ್ಪ, ಏನಿಲ್ಲ, ಇದ ಒಂದಿಟ್ಟು ಬೇಜಾರಾತ್ ನೋಡಪ್ಪ. ಯವ್ವ ಯಪ್ಪ ಬೇಜಾರು ಮಾಡ್ಕೋಬೇಡ್ರಿ, ಸಂತಪ್ಪ ಏನಿಲ್ಲ ಅಂದ್ರು ಎರಡು ಮೂರು ವರ್ಷ ಇರ್ತಾನ ಈಗ ಅಲ್ಲಿ. ಏನು ಮತ್ತೆ ಹೋಗೋದು ಬರೋದೈತಿ, ಎದಕ್ಕೆ ತಲೆ ಕೆಡಿಸ್ಕೊಂತೀರಿ?
ಆತ್ ಬಿಡಪ್ಪ, ಮತ್ತೇನ್ ಮಾಡೋದು? ಪ್ರೇಮವ್ವ ಜಗ್ಗೋ ದೂರ ಐತ್ವಾ ಟೇಷನ್. ಯವ್ವ ಯಾವತ್ತಾತ್ ಬೇ ನಾನು ನಡ್ಯಾಕತ್ತ? ಹ್ಞೂ ಬೇ, ನಮ್ಮ ಹುಬ್ಬಳ್ಳಿ ಟೇಷನ್ ವರ್ಲ್ಡ್ನ್ಯಾಗ ಲಾಂಗೆಸ್ಟ್ ಟೇಷನ್ ಅಂತ ಹೇಳಿ ಹೆಸರು ಪಡೆದೈತಿ ಬೇ. ಹಿಂಗನ ತಂಗಿ? ಹ್ಞೂ ಬೇ, ಟ್ರೈನ್ ಹೆಂಗ ಉದ್ದಿರ್ತತಲ್ಲ ಹಂಗ ಟೇಷನ್ ಉದ್ದ ಐತ್ವಾ. ಸೂರ್ಯ
ಯಮ್ಮ ಆರಾಮದಿವಿ? ಆರಾಮದೇನ್ ನೋಡ್ಬಿ ಯಮ್ಮ, ಬಾರಿ ಬಿಡು, ಪೂನಾ ಟೂರ್ ಹೊಡ್ಯಾಕ ಕುಂತ್ಯಾ? ವೈನಿ ಆರಾಮದಿರಾ ನೀವು?
ಹ್ಞೂ ರೀ ಅಣ್ಣ, ಆರಾಮದೇನ್ರಿ, ನೀವು ಆರಾಮದಿರಿ?
ಹ್ಞೂ ರೀ, ನಾನು ಆರಾಮದೇನಿ.
ಹೌದು, ಎಲ್ಲದಾಳಕಿ ನಿನ್ನ ಅಡ್ನಾಡಿ ಹೆಂಡತಿ ಸೋಬಿ?
ಆಕೆ ಮನ್ಯಾಗದಾಳ.
ಮನ್ಯಾಗದ? ಮತ್ತ ನೀವಿಬ್ರು ಗಂಡ ಹೆಂಡತಿ ಬರಕ್ ಕುಂತಿಲ್ಲ?
ಆ ಇಲ್ಲಿ ಬೇಮ್ಮ, ನಾವು ಬರೋದಿಲ್ಲ, ನೀವು ಅಷ್ಟು ಹೋಗ್ಬರ್ರಿ ಈಗ. ಏನು ಮತ್ತೊಮ್ಮೆ ನಾವು ಬರ್ತೇವಂತ ಅದಕ್ಕೆ.
ಅಯ್ಯ ಇದೇನ್ ಬಾಳೆ ವಯಪ್ಪ, ನೀವು ಎಲ್ಲಾರು ಬರ್ತಾರಂತ ಹೇಳಿ ಸಂತಪ್ಪ ಫೋನ್ಯಾಗ ಹೇಳಿದ್ನ, ಮತ್ತ ಕೇಂದ್ರ ಅಡ್ನಾಡಿ ಅಡ್ಲಕ್ಕ ಹಚ್ಚಿದ್ಲನ?
ಆಕೇನ ಅಂದಿಲ್ಲ, ಗೀಲ್ ತಗೋರ್ಬಿ, ನನಗ ಒಟ್ಟು ರಜಾ ಸಿಗ್ತತೆ ಇಲ್ಲ ಗೊತ್ತಿಲ್ಲ, ಅದಕ್ಕೆ ಮತ್ತೊಮ್ಮೆ ಎಲ್ಲರೂ ಕೂಡ ಹೋಗೋಣ ತಗೋ. ಹಾ
ನಾ ಬಂದ್ರೆ ಶೋಭಾ ಬರೋದಿಲ್ಲ, ನನಗಕ್ಕಿ ಮನಸ್ಥಿತಿ ಅರ್ಥ ಆಕತಿ. ಏನ್ ಮಾಡ್ಲಿ, ನಾನ ಏನ್ರ ನ್ಯಾವ ಮಾಡಿ ಬಿಟ್ಟಿದ್ರೆ ಚಲೋ ಇತ್ತು. ಆದ್ರೆ ಮಲ್ಲಿಕಾ ಬೇರೆ ಬಾಳ ಹಚ್ಕೊಂಡಾಳ, ಬರ್ಲಿಕ್ರ ನನ್ನ ಆಣಿ ನಿನಗಂದ್ಲು. ಹಿಂಗಾಗಿ ಸುಮ್ಮನೆ ಅನಿವಾರ್ಯವಾಗಿ ನಾನು ಹೋಗ್ಬೇಕಾತ. ಪಾಪ ನನ್ನಿಂದ ಶೋಭಾ ಮತ್ತ ಸುರೇಶ್ ಅಣ್ಣ ಬಿಡಂಗಾತ. ಅಲ್ಲ ಸುರೇಶಿ, ನಿನಗೆ ಯಾವಾಗ ಸೌಡ್ ಇರ್ತಿತ್ತು ಹೇಳ್ಬೇಕ ಇಲ್ಲ, ಅವಾಗ ಹೋಗಾಕ್ ಬರ್ತಿತ್ತಲ್ಲೇಪ್ಪ. ಓಸ್ ಮಂದಿ ಈಗ ಓಸ್ ಮಂದಿ ಆಮೇಲೆ ಏನ್ ಚಂದ.
ಇರ್ಲಿ ಬಿಡ್ಬೇ ಅಮ್ಮ, ನಮ್ಮ ರಜಾ ಯಾವಾಗ ಸಿಗ್ತಾವ ಯಾವಾಗಿಲ್ಲ ನಮ್ಗ ಗೊತ್ತಿಲ್ಲ, ಯಾಕಾಗೋಲ್ದಕ್ಕ ಹೊಂಟಿರಿ, ಎಲ್ಲಾರು ಚಂದಿಗೆ ಹೋಗಿ ಬರ್ರಿ.
ಎಲ್ಲ ಸೈ, ನಿನ್ ಹೆಂಡತಿ ಟೇಷನ್ಕ ಕಳಸಾಕರ ಬರ್ಬೇಕನ್ನ ಬೇಡ.
ನಮಸ್ಕಾರ ಸ್ನೇಹಿತರ, ವಿಡಿಯೋ ನೋಡಿಂದ ಒಂದು ಲೈಕ್ ಮಾಡ್ರಿ. ಜೊತೆಗೆ ವಿಡಿಯೋನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ಪ್ಲೀಸ್ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಗಾಯತ್ರಿ, ರೇಖಾ ಸವಾರಿ, ಶ್ರೀದೇವಿ ಕುಲಕರ್ಣಿ, ದೀಪಾ, ಶ್ರೇಯಸ್, ವನಿತಾ ಭಜಂತ್ರಿ, ತಬಿತಾ, ಪ್ರಿಯಾಂಕಾ ಓಲೇಕಾರ್, ವೀಣಾ ಮುದುಗಲ್, ಅಜಿತ್ ನಿರ್ಮಲಾ, ಸುಂದ್ರವ್ವ, ರೇಖಾ ಎಸ್ ಎನ್, ಲಕ್ಷ್ಮಿ, ದ್ರಾಕ್ಷಾಯಣಿ, ಪರಮೇಶ್, ಮಮತಾ ಕಮ್ಮಾರ್, ರೇಷ್ಮಾ ನದಾಫ್, ದಾನೇಶ್ವರಿ, ತೇಜು, ವಿಜಯಲಕ್ಷ್ಮಿ, ಸುಮಾ ಭಜಂತ್ರಿ, ವೀಣಾ ಬಿಂಬಾರ್, ಹಂಗ ಆಶಾ ದೊಡ್ಡಮನಿ ಅಂತ ಹೇಳಿ ಬ್ಯಾಡಗಿಯಿಂದ ಕಮೆಂಟ್ ಮಾಡ್ಯಾರ. ನಿಮ್ಮೆಲ್ಲರ ಕಮೆಂಟ್ ಓದಿ ತುಂಬಾ ಖುಷಿ ಆತ. ನಿಮ್ಮ ಪ್ರೀತಿ ಅಭಿಮಾನ ಎಂದೂ ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನ್ರಿ. ಹಂಗ ಸ್ನೇಹಿತರ, ಆ, ನಾಳೆ ಒಂದು ಹಳ್ಳಿ ಹೆಂಗಸರ ಸಂಕ್ರಮಣ ಆಚರಣೆ ಹೆಂಗ್ ಮಾಡ್ತಾರ ಅನ್ನೋದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ದಯಮಾಡಿ ಅದನ್ನು ಕೂಡ ನೋಡ್ರಿ. ನಿಮ್ಮ ಸಪೋರ್ಟ್ ಅನ್ನ ನಮಗ ಕೊಡ್ರಿ.